ನಮಸ್ಕಾರ friends, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ದೇವಮನೆ ಘಾಟ ನೋಡೋಣ. ಇಲ್ಲೆಲ್ಲ ಘಾಟ್ ಇದೆ, ನಿಧಾನವಾಗಿ ಹೋಗೋಣ. ಇದೇ ದೇವಮನೆ ಘಾಟ್. ಭಾಳ ಡೌನ್ ಇದೆ, ಅದಕ್ಕಾಗಿ ಇಂಜನ್ ಬ್ರೇಕಿಂಗ್ ಯೂಸ್ ಮಾಡೋಣ. ನೋಡಿ, ಈಗ ಇಂಜನ್ ಬ್ರೇಕಿಂಗ್ ಯೂಸ್ ಮಾಡಿದ್ದೆ, ಅದಕ್ಕಾಗಿ ಎಷ್ಟು ಸ್ಲೋ ಆಗಿ ಹೋಗ್ತಾ ಇದೆ ಅಂತ ನೋಡಿ. ಇಂಜನ್ ಬ್ರೇಕಿಂಗ್ನಿಂದ ಗಾಡಿ ಕಂಟ್ರೋಲ್ ಇರುತ್ತೆ ಮತ್ತು ಗಾಡಿ ಸೇಫ್ ಆಗಿರುತ್ತೆ, ಸ್ಲೋ ಆಗಿ ಹೋಗ್ತಾ ಇರುತ್ತೆ. ಬಹಳ ಬ್ರೇಕ್ ಒತ್ತುವ ಅವಕಾಶ ಬರುವುದಿಲ್ಲ. ಭಾಳ ಬ್ರೇಕ್ ಒತ್ತುವುದರಿಂದ ಬ್ರೇಕ್ ಲೈನರ್ ಹೀಟ್ ಆಗಿ ಬ್ರೇಕ್ ಫೇಲ್ ಆಗುವ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ನಾವು ಇಂಜನ್ ಬ್ರೇಕಿಂಗ್ ಯೂಸ್ ಮಾಡಬೇಕು. ಇಂಜನ್ ಬ್ರೇಕಿಂಗ್ ಅಂದರೆ ಒಂದೊಂದು ಗಾಡಿಯಲ್ಲಿ ಒಂದೊಂದು ಥರ. ಒಂದೊಂದು ಗಾಡಿಯಲ್ಲಿ ಗೇರ್ನಲ್ಲಿ ಕೊಟ್ಟರೆ, ಒಂದೊಂದು ಗಾಡಿಯಲ್ಲಿ ಸ್ವಿಚ್ ಕೊಟ್ಟಿರುತ್ತಾರೆ. ಇದು ಎಲ್ಲ ಗಾಡಿಗೂ ಕೊಟ್ಟಿರುತ್ತಾರೆ. ನಾವು ಅದನ್ನು ನೋಡಿ ಯೂಸ್ ಮಾಡಬೇಕು. ಕಾರ, ಟ್ರಕ್, ಬಸ್ಸಿನಲ್ಲಿ ಎಲ್ಲ ಗಾಡಿಯಲ್ಲೂ ಕೊಟ್ಟಿರುತ್ತಾರೆ. ಇದರ ಬಗ್ಗೆ ನನ್ನ ಚಾನಲ್ನಲ್ಲಿ ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕುತ್ತೇನೆ. ನೋಡಿ ಗೆಳೆಯರೆ, ಇಂಜನ್ ಬ್ರೇಕಿಂಗ್ ಯೂಸ್ ಮಾಡಿದ್ದೇನೆ. ಅದು Maruti eight hundred two thousand seven ಮಾಡಲಲ್ಲಿ ಹೀಗೆ ಸಾವಕಾಶಾಗಿ ಹೋಗ್ತಾ ಇದೆ ಅಂತ ನೋಡಿ. ಮತ್ತು ಇದು ಗಾಡಿನೂ ಭಾಳ ಓಲ್ಡ್ ಮಾಡಲ್. ನೋಡಿ ಗೆಳೆಯರೆ, ಎಷ್ಟು ಸುಂದರವಾಗಿದೆ ಈ ಸೃಷ್ಟಿ. ತಣ್ಣನೆಯ ವಾತಾವರಣ, ಇಲ್ಲಿ ಬಂದರೆ ಬಿಟ್ಟು ಹೋಗಲಿಕ್ಕೂ ಮನಸ್ಸು ಬರಂಗಿಲ್ಲ, ಆ ಥರ ವಾತಾವರಣ ಇಲ್ಲಿ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡುತ್ತೇನೆ. ಸ್ವಲ್ಪ ಘಾಟ್ ಮುಗಿಸುತ್ತೇನೆ. ಆಮೇಲೆ ಮತ್ತೆ ಕಾರವಾರ ಟು ಧರ್ಮಸ್ಥಳ ರೋಡಲ್ಲಿ ಮತ್ತೆ ವಿಡಿಯೋ ಮಾಡುತ್ತೇನೆ. ಕೆಲವರಿಗೆ ಗಾಡಿ ಹೊಡಿಲಿಕ್ಕೆ ಬರಂಗಿಲ್ಲ, ಆದರೂ ಗಾಡಿ ಬಗ್ಗೆ ಏನಾದರೂ ಮಾತಾಡ್ತಾ ಇರ್ತಾರೆ. ಮುಂದೆ ಹೋಗುವವರೆಗೂ ಅವ್ರಿಗೆ ಹೋಗ್ಲಿಕ್ಕೂ ಕೊಡೋದಿಲ್ಲ, ಶಕುನ ಹಂಗೆ ಇರ್ತಾರೆ. ನಾನು ಚಿಕ್ಕವನಿದ್ದಾಗ ನಮ್ಮ ತಂದೆಯವರು ತನ್ನ ಹೆಗಲ ಮೇಲೆ ಕುಂಡ್ರಿಸಿ ನನಗೆ ದೂ ಎಲ್ಲೆಲ್ಲೋ ತಿರುಗಾಡಿಸ್ತಾ ಇದ್ದರು. ಆದರೆ ಈಗ ನನ್ನ ಬಳಿ ಕಾರಿದೆ, ನಾನು ಎಲ್ಲೆಲ್ಲೋ ತಿರುಗಾಡಿಸ್ತಾ ಇರ್ತಿದ್ದೆ. ಆದರೆ ಶಕುನಗಳು ಆ ಅವಕಾಶ ಕಿತ್ಕೊಂಡು ಬಿಟ್ರು. ಇಷ್ಟು ದೂರ ಘಾಟಲ್ಲಿ ಒಬ್ಬನೇ ಡ್ರೈವ್ ಮಾಡಲಿಕ್ಕೆ ಧೈರ್ಯ, ಪೇಷನ್ಸ್, ಸ್ವಲ್ಪ ಸಿಟ್ಟು ಬೇಕು. ಅದೆಲ್ಲ ಇಲ್ಲ, ಬರೇ ಯಾವುದಾದ್ರೂ ಬುದ್ಧಿ ಮಾತೇ ಹೇಳೋದು. ದೊಡ್ಡವರ ಮಾತು ಎಷ್ಟು ಕೇಳಬೇಕೋ ಅಷ್ಟೇ ಕೇಳಿ, ಮತ್ತೆ ಎಲ್ಲ ಕೇಳಬೇಡಿ, ಏಕೆಂದರೆ ಭಾಳ ಕಷ್ಟ ಅನುಭವಿಸುತ್ತೀರ. ನೋಡಿ, ಈಗ ನಾನು ಒಬ್ಬನೇ ಹೋಗಬೇಕು. ಆಮೇಲೆ ಏನೂ ಸಹಾಯ ಮಾಡೋದಿಲ್ಲ, ಬರೀ ಕೆಲಸಕ್ಕೆ ಬಾರದ ಬುದ್ಧಿಮಾತು ಹೇಳುವುದು. ನಮ್ಮ ತಂದೆಯವರು ನನಗೆ ಭಾಳ ಸಂತೋಷ ಕೊಟ್ಟರು, ಆದರೆ ಈಗ ನಾನು ಅವರಿಗೆ ಸಂತೋಷ ಕೊಡಬೇಕಲ್ಲ. ಈಗ ಎಲ್ಲರೂ ಹೇಳ್ತಾರೆ, ನಿಮ್ಮ ಅಪ್ಪ ಚೆನ್ನಾಗಿದ್ದ ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ಸಾವು ಅನ್ನೋದು ಶಾಶ್ವತ, ಅದು ಯಾರನ್ನೂ ಬಿಟ್ಟಿಲ್ಲ, ಬಿಡೋದು ಇಲ್ಲ. ನೀನು ಶ್ರೀಮಂತ, ನಿನಗೆ ಸಾವು ಕೊಡೋಂಗಿಲ್ಲ, ನೀನು ಬಡವ, ನಿನಗೆ ಸಾವು ಸಾವು ಕೊಡ್ತೀನಿ ಅಂತ ಹೇಳೋದಿಲ್ಲ. ಎಲ್ಲರೂ ಒಂದೇ. ಸಾವು ಯಾವತ್ತೂ ಬರ್ಬೋದು, ಅದಕ್ಕಾಗಿ ನೀವು ಖುಷಿಯಾಗಿ ಇರಿ, ಬೇರೆಯವ್ರಿಗೂ ಖುಷಿ ಪಡಿಸಿ ಅಂತ ಹೇಳುವುದು.
ಎಲ್ಲರಿಗೂ ತಂದೆ ತಾಯಿನೇ ದೇವರು. ಅವರ ಅವರ ಮುಂದೆ ಯಾರೂ ಇಲ್ಲ. ತಂದೆಯವರ ಕಷ್ಟ ಯಾರಿಗೂ ಅರ್ಥ ಆಗೋದಿಲ್ಲ, ಬರೀ ತಾಯಿಯ ಕಷ್ಟ ಮಾತ್ರ. ಈ ವಿಡಿಯೋ ಇಲ್ಲಿಗೆ ಮುಗಿಸುತ್ತೇನೆ. ಮತ್ತೆ ನಾಳೆ ಭೇಟಿಯಾಗೋಣ. ಟಾಟಾ, ಬಾಯ್ ಬಾಯ್ ಸ್ನೇಹಿತರೆ.